Hi friends, welcome to my channel. Friends, ಇದನ್ನು ನಾವು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಯುಗಾದಿ ಹಬ್ಬದ ಪ್ರಯುಕ್ತ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ನಾನು ಅದಕ್ಕೆ ಒಂದು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದು ತುಂಬ ಇದು ಜಾಸ್ತಿ ಹುಳಿಯ ನೀರೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡೋಣ ಬನ್ನಿ. ಇವಾಗ ಮೊದಲಿಗೆ ನಾನು ಶ್ ನೋಡಿ ಸಾಲ್ಟ್, ಜಿ ಉದ್ದಿನಬೇಳೆ, ಕರಿಬೇವು ಸೊಪ್ಪು, ಜೀರಿಗೆ, ಅರಿಶಿಣ, ಶೇಂಗಾ ಬೀಜ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಸಾಲ್ಟು, ಜೀರಿಗೆ, ಆಯಲ್ಲು, ಒಗ್ಗರಣೆಗೆ ಎಲ್ಲ ತೊಗೊಂಡಿದ್ದೀನಿ ನೋಡಿ. ತುಂಬ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಈ ಯುಗಾದಿ ಹಬ್ಬಕ್ಕೆ ಮಾವಿನಕಾಯಿ ಚಿತ್ರಾನ್ನ ಹೋಳಿಗೆ ಇದೆ ಫೇಮಸ್ಸು. ಹಾಗಾಗಿ ಈ ರೀತಿ ನೀವು ನಾವು ತೋತಾಪುರಿ ಮಾವಿನಕಾಯಿ ತೊಗೊಂಡ್ರೆ ಅಷ್ಟೇನು ಹುಳಿ ಇರಲ್ಲ, ಮಕ್ಕಳೆಲ್ಲ ಚೆನ್ನಾಗಿ ತಿಂತಾರೆ. ಬೇರೆ ಹುಳಿ ಮಾವಿನಕಾಯಿ ತೊಗೊಂಡ್ರೆ ತುಂಬ ಹುಳಿ ಇರುತ್ತೆ. ಬಟ್ ಅದರಲ್ಲಿ ನಾವು ಸ್ವಲ್ಪ ಕಡಿಮೆ ತೊಗೋಬೇಕಾಗತ್ತೆ, ಕಡಿಮೆ ಹಾಕಬೇಕಾಗತ್ತೆ ಅದನ್ನು. ಇದು ಹುಳಿ ಇಲ್ಲದೇ ಇರೋದ್ರಿಂದ ಒಂದು ತೋತಾಪುರಿ ಮಾವಿನಕಾಯಿ ಹಾಕಿದ್ದೀನಿ ನೋಡಿ. ಈಗ ತುರ್ಕೋತೀನಿ, ಅದನ್ನು ತುರಿದು ಇಟ್ಟಿದ್ದೀನಿ. ಒಂದು ತೋತಾಪುರಿ ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಇನ್ನೊಂದ್ಸಲ ನಮಗೆ ಒಗ್ಗರಣೆಗೆ ಪದ ಬೇಕಾದ ಪದಾರ್ಥಗಳು ನೋಡ್ಕೊಬಿಡಿ ಏನೇನು ಬೇಕು ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ ನಾನು. ಈಗ ನಾವು ಬಾಣಲಿಗೆ ಆಯಿಲ್ ಹಾಕಿ ಈಗ ನಾವು ಶೇಂಗಾ ಬೀಜನ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಿದೆ. ಜೊತೆಗೆ ಇವಾಗ ಕಡಲೆಬೇಳೆನೂ ಕೂಡ ಸೇರಿಸ್ಕೊಂಡು ಜೊತೆ ಉದ್ದಿನ ಬೇಳೆನೂ ಕೂಡ ಹಾಕ್ಕೊಳ್ಳೋಣ. ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಆರು ಎಲ್ಲರೂ ಯುಗಾದಿ ಕಡಲೆಬೇಳೆ ಒಬ್ಬಟ್ಟು, ಯಾವ ವೆರೈಟಿ ಒಬ್ಬಟ್ಟುಗಳು, ಸಾಸಿವೆ ಹಾಕತ್ತಾಯಿದ್ದೀನಿ. ಒಬ್ಬಟ್ಟು ಹೋಳಿಗೆ ಮಾಡಿಕೊಂಡು ಅದಕ್ಕೆ ತುಪ್ಪ, ಹಾಲು ತುಪ್ಪ ಹಾಕೊಂಡು ತಿನ್ನೋದು. ಜೊತೆಗೆ ಈ ಮಾವಿನಕಾಯಿ ಚಿತ್ರಾನ್ನ ಈಗ ಜೀರಿಗೆ ಸೇರಿಸ್ತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮತ್ತು ಕೋಸಂಬರಿ ಇದೇ ಮೇಯ್ನ್ ಈ ಹಬ್ಬಕ್ಕೆ. ಹಾಗಾಗಿ ನೀವು ಕೂಡ ಮನೇಲಿ ಮಾಡ್ಕೊತೀನಿ. ಈಗ ನಾನು ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಕರಿಬೇವು ಸೊಪ್ಪು ಕಣ್ಣಿಗೆ ಒಳ್ಳೆಯದು, ಕೂದಲಿಗೆಲ್ಲ ಒಳ್ಳೆಯದು, ಕೂದಲು ಬೆಳವಣಿಗೆ ಆಗುತ್ತೆ. ಹಾಗಾಗಿ ನಾನು ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನಾನು ಹಸಿಮೆಣ್ಸಿನ ಕೂಡ ಹಸಿಮೆಣ್ಸಿನ್ಕಾಯಿ ಗ್ರೀನ್ ಚಿಲ್ಲಿ ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈಗ ನಾನು ಸ್ವಲ್ಪ ಅರಿಶಿನ ಸಾಲ್ಟನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ.
ಕಡಲೆ ಬೀಜ ಶೇಂಗಾ ಎಲ್ಲ ನೀಟಾಗಿ ಫ್ರೈ ಆಗ್ಬಿಟ್ರೆ ಸಣ್ಣ ಉರಿಲಿ, ಕಡಿಮೆ ಉರಿಲಿ ಇರಬೇಕು. ನೋಡಿ, ನಾನೀಗ ತುರಿದು ಇಟ್ಟಿರೋ ಮಾವಿನಕಾಯಿದು ಅದು ಮಾವಿನಕಾಯಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಈಗ ಮೀಡಿ ಎಲ್ಲ ಲೋ ಫ್ಲೇಮಲ್ಲಿ ಇರಲಿ ಸ್ಟವ್ವು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾಡ್ತಾಯಿದ್ರೆ ಮಕ್ಕಳಿಗೆಲ್ಲ ಬಾಗ್ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೋದು. ಚಿಕ್ಕವರು ದೊಡ್ಡವರೆಲ್ಲ ತಿಂತಾರೆ. ಏಕೆಂದರೆ ತೋತಾಪುರಿ ಮಾವಿನಕಾಯಿ ಹುಳಿ ಇರಲ್ಲ. ನೀವು ಹುಳಿ ಅನಿಸಿದ್ರೆ ಸ್ವಲ್ಪ ಬೆ ಹುಳಿ ಮಾವಿನಕಾಯಿ ತೊಗೊಂಡಾಗ ಒಂದು ಚೂರು ಬೆಲ್ಲ ಹಾಕಿದ್ರೂ ಆಗುತ್ತೆ. ಈ ಹಬ್ಬಕ್ಕೆ ಮರ ಎಲ್ಲ ತನ್ನ ಹಳೆಯ ಎಲೆಗಳು ಎಲೆಗಳೆಲ್ಲ ಉದುರಿ ಹೊಸ ಎಲೆ ಚಿಗುರು ಬಂದು ಎಲ್ಲ ಫಳಫಳ ಅಂತ ಹೊಳೆಯುತ್ತೆ. ಪ್ರಕೃತಿ ನೋಡೋಕ್ಕೆ ಖುಷಿಯಾಗುತ್ತೆ ಈ ಟೈಮಲ್ಲಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ, ತುಂಬ ನೀಟಾಗಿದೆ. ಈಗ ನಾವು ತುರಿದು ಇಟ್ಟಿರೋ ತೆಂಗಿನ ತುರಿನೂ ಕೂಡ ಸೇರಿಸ್ಕೊಳ್ಳೋಣ. ಯುಗಾದಿ ಹಬ್ಬ ಪ್ರಕೃತಿ ಸಂವತ್ಸರ. ಇದು ಪ್ರಕೃತಿಯಲ್ಲಿ ಎಲ್ಲ ತನ್ನ ಪ್ರಕೃತಿ ತನ್ನ ನೋಡಿ ಈಗ ರೈಸ್ ಸೇರಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ರಕೃತಿಯು ತನ್ನ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳುತ್ತೆ ಇವಾಗ. ಏಕೆಂದರೆ ಹಳೆಯ ಎಲೆಗಳು ಎಲ್ಲ ಉದುರಿ ಹೊಸ ಎಲೆಗಳೆಲ್ಲ ಚಿಗುರಿ ಮರ ನೋಡಲು ತುಂಬ ಚೆನ್ನಾಗಿರುತ್ತೆ. ಹಳೆ ಬೇರು ಹೊಸ ಚಿಗುರು ನೋಡಲು ಮರ ಸೊಗಸು ಎನ್ನುವಂತೆ ಈ ಹಬ್ಬಕ್ಕೆ ತುಂಬ ಈ ಈ ಟೈಮಲ್ಲಿ ಹಬ್ಬ ಬರೋದು ತುಂಬ ವಿಶೇಷ ಆಗುತ್ತೆ. ಕೋಗಿಲೆಯ ಕುಹು ಕುಹು ನಾದನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಎಲ್ಲನೂ ಫ್ರೈ ಸೈಡ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಅರಿಶಿನ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಬೇಡ ಜಾಸ್ತಿ ಅಂತ. ನೀವು ಕೂಡ ನೀವು ಬೇಕಾದರೆ ಹಾಕಬೋದು. ನಾನು ಸ್ವಲ್ಪ ಮೀಡಿಯಮಾಗಿ ಹಾಕಿದ್ದೀನಿ. ನೋಡಿ ಎಷ್ಟು ಕಲರಾಗಿದೆ, ಚೆನ್ನಾಗಿದೆ, ಸೂಪರಾಗಿದೆ. ವಾವ್, ನೋಡ್ತಾಯಿದ್ರೆ ಬಾಯಿನಲ್ಲಿ ನೀರೇ ಬರ್ತಿದೆ. ನೋಡಿ ನೀಟಾಗಿ ಆಗಿದೆ ಎಲ್ಲವ. ನೋಡಿ ಎಷ್ಟು ಚೆನ್ನಾಗಿದೆ. ರೈಸ್ ಉದುರು ಉದುರಾಗಿದೆ. ಈಗ ಒಂದು ತಿಂಡಿ ಪ್ಲೇಟ್ಗೆಲ್ಲನೂ ಸರ್ವ್ ಮಾಡ್ಕೊಳ್ಳೋಣ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ಹಬ್ಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ. ಎಲ್ಲರೂ ಚೆನ್ನಾಗಿ ಇರೋಣ. ಇವಾಗ ನೋಡಿ ಪ್ಲೇಟ್ಗೆ ಹಾಕಿದ್ದೀನಿ.
ಅದು ಎಷ್ಟು ಚೆನ್ನಾಗಿದೆ. ಈಗ ನಾನು ಕೋಸಂಬರಿ ಮಾಡಿದ್ದೆ, ಅದನ್ನು ಕೂಡ ಕೋಸಂಬರಿ ಇದಕ್ಕೆ ಮಿಕ್ಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ ತಿನ್ನೋದಕ್ಕೆ. ನೋಡಿ, ಆಹಾ, ಬಾಯಿ ನೀರೇ ಬರ್ತಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಈ ಹಬ್ಬಕ್ಕೆ ಮಾಡ್ಕೊಂಡು ತಿನ್ನಿ, ಮಕ್ಳಿಗೂ ಕೊಡಿ ತಿಂತಾರೆ, ದೊಡ್ಡವರೆಲ್ಲ ತಿಂತಾರೆ ಇಷ್ಟಪಟ್ಟು. ನೋಡಿ ಒಂಥರ ರೈಸು ಉದುದ್ರಾಗಿ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ನಾನು ಸ್ವಲ್ಪ ಟೇಸ್ಟ್ ನೋಡಿದಾಗಲೇ. ನೋಡಿ, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ friends. Thank you, thank you very much.